ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಸಂಜೆ ಪೂಜೆಯಲ್ಲಿ ನಾನು ರಾಯರಿಗೆ ನೈವೇದ್ಯ ಮಾಡಿದಾಗ ನೀವು ಪ್ರೀತ್ಯರ್ಥರಾಗಬೇಕು ರಾಯಪ್ಪ ಅಂತ ಕೇಳ್ಕೊಂಡಾಗ ರಾಯರು ಮಡ್ಸಿರೋಂತಹ ಬಿಳಿ ಹೂವಿನ ಮಾಲೆ ಏನು ಕಾಣಿಸ್ತಿದೆ ಅದರಿಂದ ಒಂದೇ ಒಂದು ದಳನ ಕಿತ್ಕೊಟ್ರು. ಆ ಆಶೀರ್ವಾದ ಒಂಥರ ವಿಶೇಷವಾಗಿತ್ತು ನೋಡಿ. ಬೆಳಿಗ್ಗೆಯಿಂದ ಅಲ್ಲಿ ಎಲ್ಲಿಂದನೂ ಏನೂ ನನಗೆ ಅಷ್ಟು ಸ್ಮಾಲಾಗಿ ಕೆಳಗಡೆ ಬೀಳೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಯಾವಾಗ ಅವ್ರಿಗೆ ನೈವೇದ್ಯ ಕೊಟ್ಟು ಪ್ರೀತ್ಯರ್ಥರಾಗಬೇಕು, ನೀವು ಪ್ರಸನ್ನರಾಗಬೇಕು ಅಂತ ಕೇಳಿಕೊಂಡು ಆ ಟೈಮಲ್ಲಿ ನನಗೆ ಒಂದೇ ಒಂದು ದಳನ ಕೊಟ್ಟರು ರಾಯರು. ಹಾಗೆ ಒಂದು ಚಿಕ್ಕ ಪವಾಡ ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ ಒಬ್ಳು ಇವತ್ತು ರಾಯರ ಆರಾಧನೆಗೆ ಮಂತ್ರಾಲಯಕ್ಕೆ ಹೋಗಿದ್ದಾಳೆ. ನಂದು ಅವಳದು 15 ವರ್ಷದ ಫ್ರೆಂಡ್ಶಿಪ್ಪು. ತುಂಬ ಕಾಂಟ್ಯಾಕ್ಟಲ್ಲಿಲ್ಲ, ಯಾವತ್ತಾದರೂ ಮಾತಾಡ್ತಿದ್ದು. ಈಗ 4 ವರ್ಷದ ಹಿಂದೆ ಫೋನ್ ಮಾಡಿದಾಗ ಅವಳು ಅವಳ ಕಷ್ಟ ಹೇಳ್ಕೊಳ್ತಿದ್ರೆ ನಾನು ಕೂಡ ನನ್ನ ಕಷ್ಟಗಳನ್ನ ಹೇಳ್ಕೊಳ್ತಿದ್ದು. ನಾನು ಯಾವಾಗ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದೆ, ರಾಯರ ಪಾದನ ಹಿಡಿದೆ, ಆವಾಗ ಮಾತನ್ನ ತುಂಬ ಕಮ್ಮಿ ಮಾಡಿದೆ. ಅವಳು ಕಷ್ಟ ಹೇಳಿದಾಗಲೂ ಕೂಡ ನಾನು ಹೇಳ್ತಿದ್ದೆ, ದೇವ್ರನ್ನ ನಂಬೋ ಒಳ್ಳೇದಾಗತ್ತೆ ಅಂತ. ಅವಳು ಹ್ಞೂ ಮಾಡ್ತೀನಿ ಅಂತಿದ್ಲು. ಮತ್ತು ಅವಳಿಂದ ನನಗೆ ಫೋನ್ ಬಂದಾಗ, ಸಾಮಾನ್ಯ ನಾನು ರಾಯರ ಮುಂದೆ ದೇವ್ರ ಮನೇಲಿ ಇದ್ದಾಗಲೇ ಬರ್ತಿತ್ತು. ನಾನು ತುಂಬ ಸಲ ಫೋನ್ ಕಾಲ್ನ ಕಟ್ ಮಾಡ್ತಿದ್ದೆ. ಮೆಸೇಜ್ ಕೂಡ ಮಾಡೋಳು, ನಾನು ಅದಕ್ಕೆ ಕೂಡ ರಿಪ್ಲೈ ಕೊಡ್ತಿದ್ದೆ. ನಾನು ಮುಂಚೆ ಹೇಗಿದ್ದೆ ಅಂದರೆ, ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದಾಗ ಯಾರು ಕೂಡ ಮಾತಾಡ್ತಿರ್ಲಿಲ್ಲ. ನಾನು ನನಗೇನಂದರೆ ಒಂದು ನಿಮಿಷ ಸಿಕ್ಕಿದ್ರು ಈಗಲೂ ಹಂಗೆ ನಾನಿರೋದು, ರಾಯರ ಹತ್ರ ಟೈಮ್ ಸ್ಪೆಂಡ್ ಮಾಡಬೇಕು. ನನಗೆ ಆ ಫೋನ್ ಬರ್ತಿದ್ದಿದ್ದು ನೋಡಿ ನೋಡಿ, ಅದರಲ್ಲೂ ನಾನು ದೇವ್ರ ಮನೇಲಿ ಇದ್ದಾಗಲೇ ಬರ್ತಿತ್ತು. ಅವಳಿಗೆ ಒಂದು ನಮ್ಮನೆ ರಾಯರ ಫೋಟೋನೇ ಕಳಿಸ್ದೆ. ಏನಂತ ಕಳಿಸ್ದೆ ಅವಳಿಗೆ ನಾನು ಅಂದರೆ, ನೋಡು ನಾನು ಸ್ವಲ್ಪ ದೇವ್ರ ಮನೆ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಆಗ ಅವಳು ಅದನ್ನು ಕೇಳಿದ್ಲು, ಅಷ್ಟೊಂದು ಬ್ಯುಸಿನಾ ನೀನು ದೇವ್ರ ಮನೇಲಿ ಅಂತ. ನನಗೆ ಪದೇ ಪದೇ ಮೆಸೇಜ್ ಮಾಡೋದು ಬೇಡ, ನಾನೇ ಯಾವಾಗಲಾದರೂ ಮಾಡ್ತೀನಿ. ನೀನು ನನ್ನ ಹತ್ರ ಎಷ್ಟೇ ಏನೇ ಹೇಳ್ಕೊಂಡ್ರು ನಿನಗೆ ಒಳ್ಳೇದು ಮಾಡೋರು ಇವ್ರು ಮಾತ್ರ. ಇವ್ರನ್ನ ನಂಬು, ನಿನ್ನ ಜೀವನ ಚೆನ್ನಾಗಿರುತ್ತೆ, ಎಲ್ಲವೂ ಸಿಗುತ್ತೆ ನಿನಗೆ ಅಂತ ಹೇಳಿ ಆ ಫೋಟೋನ ಕಳಿಸ್ದೆ. ಪಾಪ ಅವಳು ಕೂಡ ಅದಕ್ಕೆ ರಿಪ್ಲೈ ಕೊಡಲಿಲ್ಲ. ತುಂಬ ದಿನ ಆಯಿತು. ಅದ್ರ ಮಧ್ಯೆ ನನಗೆ ಒಂದ್ಸಲ ಫೋನ್ ಮಾಡಿದ್ಲು, ಆಗಲೂ ಕೂಡ ನಾನು ತೆಗಿಲಿಲ್ಲ. ಇತ್ತೀಚೆಗಷ್ಟೇ ನನಗೆ ನಮ್ಮನೇಲಿರೋ ರಾಯರ ವಿಗ್ರಹನ ಕಳಿಸ್ಬಿಟ್ಟು, ಇದು ಎಲ್ಲಿ ತೊಗೊಂಡಿದ್ದು ನನ್ನ ಫ್ರೆಂಡ್ ಕೇಳ್ತಿದ್ದಾಳೆ, ಇದಕ್ಕಾದರೂ ರಿಪ್ಲೈ ಮಾಡು ಅಂದ್ಲು. ಆಗ ನನಗೆ ಶಾಕ್ ಆಯಿತು. ಯಾಕಂದರೆ ಆ ಫೋಟೋನ ನಾನು ಇತ್ತೀಚೆಗಷ್ಟೇ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದು, ಯಾವುದೋ ವಿಡಿಯೋ ಮಾಡುವಾಗ. ಇವಳಿಗೆ ಹೆಂಗೆ ಸಿಕ್ತು? ನಾನು ಕಳಿಸಿದ್ದು ಅವಳಿಗೆ ರಾಯರನ್ನ ನಂಬು ನಿಂಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದ್ದು ನಮ್ಮನೇಲಿರೋ ದೊಡ್ಡ ರಾಯರ ಫೋಟೋನ. ಆಮೇಲೆ ನಾನು ಅವಳಿಗೆ ಹೇಳಿದೆ, ನೀನು ನನ್ನ ಯೂಟ್ಯೂಬ್ ಫಾಲೋ ಮಾಡ್ತಿದ್ಯಾ ಅಂತಾಗ ಅವಳು ಹ್ಞೂ ಅಂತ ಹೇಳಿದ್ಲು. ಆಮೇಲೆ ಆಗ ಹೇಳಿದ್ಲು ಅವಳು, ನಾನು ಮಂತ್ರಾಲಯಕ್ಕೆ ಕೂಡ ಹೋಗ್ತಿದ್ದೀನಿ ಅಂತ. ಆಗಲೂ ಕೂಡ ನನ್ನ ಪಾಪ ಅವಳ ಜೊತೆ ಇನ್ನೂ ಫೋನಲ್ಲಿ ಮಾತಾಡಿಲ್ಲ, ಬರೀ ಕಮೆಂಟಲ್ಲಷ್ಟೇ ಮೆಸೇಜಲ್ಲಷ್ಟೇ ಮಾತಾಡಿದ್ದು. ಹೋಗ್ಬಿಟ್ಟು ಬಾ ಒಳ್ಳೇದಾಗಲಿ ಅಂತ ಹೇಳಿದೆ.
ಅವಳೇ ನನಗೆ ಈ ಫೋಟೋ ವಿಡಿಯೋಗಳನ್ನ ಇವತ್ತು ಸೆಂಡ್ ಮಾಡಿದ್ದು. ನನಗೆ ಇನ್ನೂ ಮಂತ್ರಾಲಯಕ್ಕೆ ಹೋಗಿ ದರ್ಶನ ಮಾಡೋಕ್ಕಾಗಿಲ್ಲ, ಆದರೆ ರಾಯರೇ ನನಗಿವತ್ತು ಕಣ್ತುಂಬ ತುಂಬ್ಕೊಳ್ಳೋಷ್ಟು ದರ್ಶನ ಕೊಟ್ಟರು. ನಿಜವಾಗ್ಲೂ ಮಂತ್ರಾಲಯಕ್ಕೆ ಹೋಗಿ ನೋಡಿದಾಗ ನನಗೆ ಅಷ್ಟು ಚೆನ್ನಾಗಿ ದರ್ಶನ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಮನೇಲೇ ನನಗಿವತ್ತು ತುಂಬ ಅಂದರೆ ತುಂಬಾ ಚೆನ್ನಾಗಿ ದರ್ಶನ ಕೊಟ್ಟರು. ನೋಡಿ, ಅವಳಿಗೆ ನಾನವತ್ತು ಈಗ ಇನ್ನೂ ಒಂದು ವರ್ಷ ಆಗಿಲ್ಲ ಕಳಿಸಿದ ಫೋಟೋ, ಅವಳಿವತ್ತು ಮಂತ್ರಾಲಯದಲ್ಲಿ ಅವಳೇ ನನಗೆ ಈ ಏಕಶಿಲಾ ಬೃಂದಾವನದ ಫೋಟೋ ಮತ್ತು ಮಂತ್ರಾಲಯದಲ್ಲಿದ್ದೀನಿ ಅಂತ ಹೇಳಿ ಅಲ್ಲಿದು ಒಂದೆರಡು ಫೋಟೋಗಳು ಕಳಿಸ್ಕೊಟ್ಲು. ರಾಯರು ಎಷ್ಟು ಬೇಗ ಬೇಕಾದರೂ ಅವ್ರು ಅನುಗ್ರಹಿಸಬೇಕು ಅಂತ ಮನಸ್ಸು ಮಾಡಿದ್ರೆ ಕರೆಸ್ಕೊಂಡ್ಬಿಡ್ತಾರೆ ಮಂತ್ರಾಲಯಕ್ಕೆ ಅನುಗ್ರಹಿಸಿ. ಕೆಲವೊಂದೊಂದು ಸಲ ತುಂಬ ಕಾಯಿಸ್ತಾರೆ, ಅದಕ್ಕೆ ಕಾರಣ ಅವ್ರಿಗೆ ಗೊತ್ತಿರುತ್ತೆ ಯಾಕೆ ಏನು ಅನ್ನೋದು. ಅವಳು ಮಂತ್ರಾಲಯದಿಂದ ಬಂದಮೇಲೆ ಕೇಳ್ತೀನಿ, ಏನು ಮಾಡಿದ್ರು ರಾಯರು ನಿಮಗೆ ಒಂದು ವರ್ಷದಲ್ಲಿ, ಮಂತ್ರಾಲಯಕ್ಕೆ ಹೋಗಿದ್ದು ಹೇಗೆ ಅಂತ ಕೇಳ್ಕೊಳ್ತೀನಿ. ಖಂಡಿತ ಫೋನ್ ಮಾಡಿ ಅವಳಿಗೆ. ಹಾಗೆ ಮಧ್ಯಾಹ್ನದ ವಿಡಿಯೋದಲ್ಲಿ ನಾನು ರಾಯರಿಗೆ ಮಾಡಿದಂಥ ನೈವೇದ್ಯದ ಕ್ಲಿಪ್ಪಿಂಗ್ಸ್ನ ಹಾಕೋಕ್ಕಾಗಲಿಲ್ಲ, ತುಂಬ ಲೆಂತಿ ಆಯಿತು ವಿಡಿಯೋ ಅನ್ನೋ ಕಾರಣಕ್ಕೆ. ಸೊ ಇವಾಗ ಹಾಕ್ತಿದ್ದೀನಿ. ಹಾಗೆ ನಾಳೆ ರಾಯರ ಆರಾಧನೆಯ ಕೊನೇ ದಿನ ಇದೆ. ಖಂಡಿತವಾಗ್ಲೂ ನಾಳೆ ನಮ್ಮ ಮನೆಯವ್ರಿಗೆ ರಾಯರಿಂದ ಆಗಿರೋ ಅಂತಹ ಮೂರು ಒಳ್ಳೆಯದು ಏನಾಗಿದೆ ಅವ್ರ ಜೀವನದಲ್ಲಿ ಅದನ್ನು ಹೇಳ್ತೀನಿ. ಎರಡಂತೂ ವಿಸ್ತಾರವಾಗಿ ಹೇಳಲೇಬೇಕು. ರಾಯರು ನಮ್ಮ ಮನೆಯವ್ರಿಗೆ ಅಷ್ಟು ಒಳ್ಳೇದು ಮಾಡಿಕೊಟ್ಟಿದ್ದಾರೆ. ಆ ಅನುಭವನ ಖಂಡಿತ ನಾಳೆ ನಾನು ನನ್ನ ವಿಡಿಯೋ ಮೂಲಕ ಹಂಚ್ಕೊಳ್ತೀನಿ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು, ಶ್ರೀಕೃಷ್ಣ ಅರ್ಪಣಮಸ್ತು.